ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಜಿಲ್ಲಾ ನ್ಯಾಯಾಲಯದಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಅಂದರೆ ಇಲ್ಲಿ ಜವಾನ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. SLC pass ಅಂತ ಪುರುಷ ಮತ್ತು ಮಹಿಳೆಯರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಇರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ಎಲ್ಲ ಒಂದು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇದರ ಮಾಹಿತಿ ಕೂಡ ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಜಿಲ್ಲಾ ನ್ಯಾಯಾಲಯದ ಮಂಡ್ಯದಲ್ಲಿರ್ತಕ್ಕಂಥ ಒಂದು ಜವಾನ ಹುದ್ದೆಗಳಾಗಿವೆ. ಇದು ಮಂಡ್ಯ ಜಿಲ್ಲೆಯ ಜಿಲ್ಲಾ ನ್ಯಾಯಾಲಯದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇವಾಗ ನಾವು ನೇರವಾಗಿ ನೋಟಿಫಿಕೇಶನ್ ನೋಡಿ ಏನೇ ಬಂದಿದೆ ಅಂತ ನೋಡಿ. ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಲಯ ಮಂಡ್ಯ ಅಂತ ಕೊಟ್ಟಿದ್ದಾರೆ. ಇದು ಮಂಡ್ಯ ಜಿಲ್ಲೆಯ ಜಿಲ್ಲಾ ನ್ಯಾಯಾಲಯದ ನೇಮಕಾತಿಯಾಗಿದೆ. ಇಲ್ಲಿ ವಿಷಯ ಬಂದ್ಬಿಟ್ಟು ಜವಾನ ಹುದ್ದೆಗಳು 41 ಹುದ್ದೆಗಳ ನೇರ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 3/5/2024ರಿಂದ 3/6/2024 ಆಗಿದೆ. ಇಲ್ಲಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಮಂಡ್ಯ ಜಿಲ್ಲೆಯಲ್ಲಿ ಖಾಲಿರ್ತಕ್ಕಂಥ 41 ಜವಾನ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಹ ಅಭ್ಯರ್ಥಿಯಿಂದ ಅರ್ಜಿ ಆಹ್ವಾನ ಕೊಟ್ಟಿದ್ದಾರೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಆನ್ಲೈನ್ದು ಡೇಟು 3/5/2024ರಿಂದ 3/6/2024 ಆಗಿರ್ತದೆ. ನೀವು ಆನ್ಲೈನ್ ಪೇಮೆಂಟನ್ನು, ಅರ್ಜಿ ಶುಲ್ಕವನ್ನು ಆನ್ಲೈನ್ ಮೂಲಕ ಮಾಡಬೇಕಂತ ಕೊಟ್ಟಿದ್ದಾರೆ. Debit card, credit card, UPI ಯಾವುದಾದ್ರೂ ಒಂದು ಯೂಸ್ ಮಾಡ್ಕೊಂಡು ನೀವು ಪೇಮೆಂಟ್ ಮಾಡ್ಬೋದು. 4/6/2024 ರಾತ್ರಿ 12ರವರೆಗೆ ಅವಕಾಶ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಹುದ್ದೆಗಳು ನೋಡ್ಬೇಕಾದ್ರೆ ಒಟ್ಟು ಜವಾನ ಹುದ್ದೆಗಳು 41 ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸ್ಯಾಲರಿ ಬಂದ್ಬಿಟ್ಟು 17,000ದಿಂದ 28,950 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ. ಇತರೆ, ಮಹಿಳೆ, ಗ್ರಾಮೀಣ, ಅಂಗವಿಕಲ, ಮಾಜಿ ಸೈನಿಕ, ಕನ್ನಡ ಮಾಧ್ಯಮ ಈ ರೀತಿ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಪರಿಶಿಷ್ಟ ಜಾತಿಯವರಿಗೆ 7 ಹುದ್ದೆ ಖಾಲಿವೆ ಟೋಟಲ್ ಆಗಿ. ಸಾಮಾನ್ಯ ಅಭ್ಯರ್ಥಿಗಳಿಗೆ 18 ಹುದ್ದೆ ಖಾಲಿವೆ. ಪರಿಶಿಷ್ಟ ಪಂಗಡದವರಿಗೆ 4 ಹುದ್ದೆ ಖಾಲಿವೆ. ಆಮೇಲೆ ಪ್ರವರ್ಗ 1ದವರಿಗೆ 2 ಹುದ್ದೆ ಖಾಲಿವೆ. ಪ್ರವರ್ಗ 2Aದವರಿಗೆ 6 ಹುದ್ದೆ ಖಾಲಿವೆ. ಇವು ಅಂಗವಿಕಲ ಸ್ಟಾರ್ ಮಾರ್ಕ್ ಇದ್ದು ಅಂಗವಿಕಲ ಬರ್ತವೆ. ಆಮೇಲೆ ಪ್ರವರ್ಗ 2B ಇದ್ದದ್ದು 2 ಹುದ್ದೆ ಖಾಲಿವೆ. 3A ಇದ್ದದ್ದು 1 ಹುದ್ದೆ ಖಾಲಿ ಇದೆ. ಆಮೇಲೆ 3B ಇದ್ದದ್ದು ಕೂಡ 1 ಹುದ್ದೆ ಖಾಲಿ ಇದೆ. ಟೋಟಲಾಗಿ ಇಲ್ಲಿ 41 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಯಾವ ಕ್ಯಾಟಗರಿ ಬರುತ್ತೆ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಈ ಹುದ್ದೆಗಳಿಗೆ ವಿದ್ಯಾರ್ಥಿ ನೋಡ್ಬೇಕಾದ್ರೆ ಕರ್ನಾಟಕ ಪ್ರೌಢ ಶಿಕ್ಷಣ ಮಂಡಳಿ ನಡೆಸುವ SSLC ಪರೀಕ್ಷೆಯಲ್ಲಿ ಪಾಸಾದ ಅಭ್ಯರ್ಥಿಗಳು ಅಥವಾ ತತ್ಸಮಾನ ಹೊಂದಿದವರು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಜೊತೆಗೆ ಕನ್ನಡ ಭಾಷೆಯನ್ನು ಓದಲು ಮತ್ತು ಬರೆಯಲು ಬರಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ SLC ವಿದ್ಯಾರ್ಥಿಗೆ ತತ್ಸಮಾನದ ವಿದ್ಯಾರ್ಥಿ ಕೊಟ್ಟಿದ್ದಾರೆ. ಅಂದರೆ ತತ್ಸಮಾನದ ಯಾವ್ಯಾವ ಅಂತ ಕೊಟ್ಟಿದ್ದಾರೆ ಅವರು. ಮೊದಲನೇದಾಗಿ CBSE ಮತ್ತು ICSE ನಡೆಸುವ 10th class ಪರೀಕ್ಷೆ ಆಗಿರ್ತದೆ. ಆಮೇಲೆ ಇತರೆ ರಾಜ್ಯದ ಪರೀಕ್ಷಾ ಮಂಡಳಿಗಳಿಂದ ನಡೆಸುವ 10th class ಪರೀಕ್ಷೆ ಆಗಿರುತ್ತದೆ. ಆಮೇಲೆ National Institute of Open School ಕೂಡ ಅದು ಕೋರ್ಸ್ ಆದದ್ದು, ಅದು ಇದು ತತ್ಸಮಾನಾಗಿರುತ್ತದೆ. ಕರ್ನಾಟಕ ಪ್ರೌಢಶಿಕ್ಷಣ ನಡೆಸುವ ಪ್ರೌಢಶಿಕ್ಷಣ ಇಲಾಖೆ ಕೂಡ ಇದು ತತ್ಸಮಾನ ಆಗಿರುತ್ತೆ. ಇವು 4 ತತ್ಸಮಾನ ವಿದ್ಯಾರ್ಹತೆ ಆಗಿರ್ತವೆ. ಇದು ಕೂಡ ಪಾಸ್ ಅಪ್ಲೈ ಮಾಡ್ಬೋದು. ಇನ್ನು ಈ ಹುದ್ದೆಗೆ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ ಕರ್ನಾಟಕ ಅಧೀನ ನ್ಯಾಯಾಲಯಗಳ ಲಿಪಿಕ ಮತ್ತು ಇತರೆ ಹುದ್ದೆಗಳ ನೇಮಕಾತಿ ತಿದ್ದುಪಡಿ ನಿಯಮಗಳ ಅನ್ವಯ ನಡೆಸಲು ಕೊಟ್ಟಿದ್ದಾರೆ. ಇಲ್ಲಿ 10ನೇ ತರಗತಿಯ ಗರಿಷ್ಠ ಅಂಕಗಳನ್ನು ಆಧರಿಸಿ ಒಂದು ಹುದ್ದೆಗೆ 10 ಅಭ್ಯರ್ಥಿಗಳನ್ನು ಸಂದರ್ಶನಕ್ಕೆ ಮಾತ್ರ ಕರೆದು ಕೊಟ್ಟಿದ್ದಾರೆ. ಅಂದರೆ SLC ಅಂಕಗಳ ಆಧಾರದ ಮೇಲೆ ಅವರು ಸಂದರ್ಶನಕ್ಕೆ ಇರುತ್ತಾರೆ. ಮೆರಿಟ್ ಮೇಲೆ ಇದು ಇರತಕ್ಕಂಥ ಉದ್ಯೋಗವಾಗಿದೆ. ಇನ್ನು ಇಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ. ಕನಿಷ್ಠ ವಯಸ್ಸು 18 ವರ್ಷ ಆಗಿರುತ್ತೆ. ಗರಿಷ್ಠ ಇಲ್ಲಿ ಸಾಮಾನ್ಯದವರಿಗೆ 35 ಇರುತ್ತೆ. OBC ಅವರಿಗೆ 38, SC ST 40 ವರ್ಷದವರೆಗೆ ಅವಕಾಶ ಕೊಟ್ಟಿರ್ತಾರೆ. ಇನ್ನು ವಯೋಮೀಸಲಾತಿ ಕೂಡ ಕೊಟ್ಟಿದ್ದಾರೆ. ಅದು ಕೆಟಗರಿ ವೈಸ್ ಇರುತ್ತೆ. ನಿಮಗೆ ಯಾವ್ದು ಬರುತ್ತೆ ನೋಡಿಕೊಂಡು ಅದು ಸಲ್ಲಿಸಬಹುದು. ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ ಕೆಳಗಡೆ. ಇಲ್ಲಿ ಹುದ್ದೆಗಳ ವರ್ಗೀಕರಣ ಮಾಡಿದ್ದಾರೆ, ಜವಾನ ಹುದ್ದೆ ಅಂತ, ಮತ್ತು ಫೀಸ್ ಕೂಡ ಕೊಟ್ಟಿದ್ದಾರೆ ಎಷ್ಟೆಷ್ಟು ಶುಲ್ಕ ಅಂತ. ಸಾಮಾನ್ಯ ವರ್ಗ ಅಭ್ಯರ್ಥಿಗಳಿಗೆ 300 ರೂಪಾಯಿ ಶುಲ್ಕ ಇರುತ್ತದೆ. OBC SC ST ಇದು ಸಾರಿ OBC 2A 2B 3B 3B ಅವರಿಗೆ 150 ರೂಪಾಯಿ ಶುಲ್ಕ ಇರುತ್ತದೆ. SC ST ಅವರಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ, ಅವರು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಶುಲ್ಕ ಪಾವತಿಸಬೇಕಾದ ವಿಧಾನ ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ ಇಲ್ಲಿ ಒಂದು ಲಿಂಕ್ ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡುವಾಗ ಇದು ಲಿಂಕ್ ಓಪನ್ ಆಗುತ್ತೆ. ಇಲ್ಲಿಂದ ತಾವು ಪೇಮೆಂಟ್ ಮಾಡೋಕ್ಕಂತ ಕೊಟ್ಟಿದ್ದಾರೆ. ನೀವು ಯಾವುದಾದ್ರು ಪೋಸ್ಟ್ ಮೂಲಕ ಅಥವಾ ಚಾನಲ್ ತುಂಬ ಅವಕಾಶ ಇಲ್ಲ ಅಂತ ಕೊಟ್ಟಿದ್ದಾರೆ. ನೇರವಾಗಿ ಆನ್ಲೈನ್ ಪೇಮೆಂಟ್ ಮಾಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಎಲ್ಲ ನೋಡಬೇಕು. ಇಲ್ಲಿ ಲಾಸ್ಟ್ ಡೇಟ್ ಆಗಿರುತ್ತೆ ಇದು. ಈ ಡೇಟ್ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕು ಹಾಗೂ ಪೇಮೆಂಟ್ ಕೂಡ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮ್ಮ ಇಮೇಲ್ ID, phone number, ಚಾಲ್ತಿಯಲ್ಲಿರ್ತಕ್ಕಂಥ ಇಮೇಲು ಮತ್ತು ಫೋನ್ ನಂಬರ್ ಕೂಡ ಅದಕ್ಕೆ SMS ಬರ್ತಂತ ಕೊಟ್ಟಿದ್ದಾರೆ. ಇಲ್ಲಿ ಫೋಟೋ ಮತ್ತು ಸೈನು ಯಾವ ರೀತಿ ಸೈಜ್ ಇರಬೇಕು, ಎಷ್ಟು ಸ್ಕ್ಯಾನ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಅದನ್ನು ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಆನ್ಲೈನ್ ಪ್ರತಿ ಅರ್ಜಿ ಶುಲ್ಕ ಮಾಡಿ ಪೇಮೆಂಟು ಬೇರೆ ಡಾಕ್ಯುಮೆಂಟ್ ಬೇಕಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯೊಂದಿಗೆ ಲಗತ್ತಿಸಬೇಕಾದ ಸಲ್ಲಿಸಬೇಕಾದ ದಾಖಲಾತಿ ಕೊಟ್ಟಿದ್ದಾರೆ. SLC ಅಂಕಪಟ್ಟಿ ಅಂದರೆ ಇತರ ಬಗ್ಗೆ ವಿದ್ಯಾರ್ಥಿ ಅಂಕಪಟ್ಟಿ, ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ, ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮ, ಇವು ಯಾವ ನೀವು ಅಟ್ಯಾಚ್ ಮಾಡ್ತಿರಲ್ಲ ಇವೆಲ್ಲ ಡಾಕ್ಯುಮೆಂಟ್ ಬೇಕಂತ ಕೊಟ್ಟಿದ್ದಾರೆ. ಯಾವುದು ಅಪ್ಲೈ ಮಾಡುವಾಗ ಸರಿಯಾಗಿ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಿ. ಹಾಗೆ ಇಲ್ಲಿ ಕೆಳಗಡೆ ಎಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. SLC ಅಂಕಪಟ್ಟಿ ಬೇಕಂತ ಕೊಟ್ಟಿದ್ದಾರೆ. ಅದು ನೀವು CG grade ಯಾವುದೇ ನೋಡ್ಕೊಂಡು ಹಾಕ್ಬೇಕಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ ಇಲ್ಲಿ ಅವರು ಲಿಂಕ್ ಕೊಟ್ಟಿದ್ದಾರೆ ನೋಡಿ. ಈ ಲಿಂಕಲ್ಲಿ ಜನರಲ್ ರೆಸ್ಟ್ರಿಕ್ಷನ್ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ how to apply ಅಂತ ಕೊಟ್ಟಿದ್ದಾರೆ. How to make pay online payment. ಇಲ್ಲಿ ಕೆಳಗಡೆ ನೋಟಿಫಿಕೇಶನ್ PDF ಇದೆ. ಇಲ್ಲಿ ಅಪ್ಲೈ ಲಿಂಕ್ ಇದೆ. ಅಪ್ಲೈ ಮಾಡೋದಕ್ಕೆ ಮುಂಚೆ ಎಲ್ಲ ಸರಿಯಾಗಿ PDF ತೆಗೆದು ನೋಡ್ಕೊಂಡು ಅಪ್ಲೈ ಮಾಡಿ. ನೇರವಾಗಿ ನಾವು ಅಪ್ಲೈ ಲಿಂಕ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಈ ರೀತಿ ಲಿಂಕ್ ಓಪನ್ ಮಾಡಿ ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ನೋಟಿಫಿಕೇಶನ್ ಕೂಡ ಶೋ ಆಗ್ತಿದೆ. ಎಲ್ಲವನ್ನು ಒಂದ್ಸಲ ಓದ್ಕೋಬೇಕು ಅದನ್ನು ಸರಿಯಾಗಿ. ಇಲ್ಲಿ ಮೇಲ್ಗಡೆ ನೋಡ್ಬೋದು ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ. ಪೋಸ್ಟ್ ಆಫ್ ಪಿಯೋನ್ ಪೋಸ್ಟ್ ಅಂತಂದರೆ ಜವಾನ್ ಹುದ್ದೆ ಆಗಿದೆ ಇದು. 3/6/2024ರಿಂದ ಸ್ಟಾರ್ಟ್ ಕೊಟ್ಟಿದ್ದಾರೆ. ಸೊ ಲಾಸ್ಟ್ ಆಗಿರುತ್ತೆ. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಇಲ್ಲಿ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ.
ಈ ರೀತಿ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಟು ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಎಲ್ಲವನ್ನು ಸರಿಯಾಗಿ ಓದ್ಕೊಳ್ಳಿ. ಇದನ್ನು ಓದ್ಕೊಂಡು ಇಲ್ಲಿ ಕೆಳಗಡೆ ಅಗ್ರಿ ಅಂತ ಟಿಕ್ ಮಾಡ್ಕೊಂಡು ಅಪ್ಲೈ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಈ ರೀತಿ ಪೇಜ್ ಓಪನ್ ಬರುತ್ತೆ. ಇಲ್ಲಿ ನಿಮ್ಮ ಫಸ್ಟ್ SSLC marks ಇರುತ್ತೆ, ಹೆಸರು ಹಾಕಬೇಕು. ಆಮೇಲೆ ನಿಮ್ಮ ಫಾದರ್ ಮದರ್ ಆದ ಅವರ ಹೆಸರು ಹಾಕಬೇಕಾಗುತ್ತೆ. ಆಮೇಲೆ gender, date of birth, category ನಿಮ್ಗೆ ಯಾವುದು ಬರುತ್ತೆ ಅದನ್ನು ನೋಡ್ಕೊಂಡು ಕೆಟಗರಿ ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಅದರ ಸರ್ಟಿಫಿಕೇಟ್ ನಂಬರ್ ಹಾಕಬೇಕಾಗುತ್ತೆ, ಡೇಟ್ ಕೂಡ ಹಾಕಬೇಕಾಗುತ್ತೆ. ಇಲ್ಲಿ ರೂರಲ್ಲು, ಕನ್ನಡ ಮಾಧ್ಯಮ, ಗ್ರಾಮೀಣ, ಕನ್ನಡ ಮಾಧ್ಯಮ, ಗ್ರಾಮೀಣ ಎರಡು ಕೊಟ್ಟಿದ್ದಾರೆ. ರೂರಲ್ ಹಾಕಿ, ಕನ್ನಡ ಮೀಡಿಯಂ ಹಾಕಿ, ಯಾವುದಿದೆಲ್ಲ ಟಿಕ್ ಮಾಡಿ ಅದಕ್ಕೆ ಡಾಕ್ಯುಮೆಂಟು ಡೇಟ್ ಹಾಕ್ಬೇಕಾಗುತ್ತೆ ನೀವು. ಆಮೇಲೆ ಇಲ್ಲಿ ಮ್ಯಾರಿಡ್ ಅನ್ಮ್ಯಾರಿಡ್ ಕೇಳುತ್ತೆ. ನಿಮ್ಮ ಸಪೋಸ್ ನಿಮ್ಮ ಮಕ್ಕಳು ಬರ್ತಿದ್ರೆ ಇಲ್ಲಿ ಇಂಡಿಯನ್ ಸಿಟಿಸನ್ ಆಟೋಮೆಟಿಕ್ ಬರುತ್ತೆ ಇದು. ಇಲ್ಲಿ permanent address, present address, phone number with pin code ಎಲ್ಲವನ್ನು ಹಾಕಿ, ನಿಮ್ಮ ಇಮೇಲು, ಫೋನ್ ನಂಬರ್ ಹಾಕಿ, ಇಲ್ಲಿ ಪ್ರಿವ್ಯೂ ಅಂತ ಅಗ್ರಿ ಟಿಕ್ ಮಾಡ್ಕೊಂಡು, ಪ್ರಿವ್ಯೂ ಟಿಕ್ ಮಾಡ್ಕೊಂಡು, ಆಮೇಲೆ ಪೇಜ್ ಪ್ರಿವ್ಯೂ ಆಗುತ್ತೆ. ಪ್ರಿವ್ಯೂ ಆದ ತಕ್ಷಣ ಮತ್ತೊಂದು ಸಾರಿ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಸ್ಟೆಪ್ ಮುಂದೆ ಹೋಗುತ್ತೆ. ಅಲ್ಲಿಗೆ ಪೇಮೆಂಟ್ ಆಪ್ಷನ್ ಬರುತ್ತೆ. ಮತ್ತು ನಿಮ್ಮ SSLC details ಹಾಕಬೇಕಾಗುತ್ತೆ. ಡೀಟೇಲ್ಸ್ ಆಗಿ ಅಲ್ಲಿಂದ ನೀವು ಪೇಮೆಂಟ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಒಂದು ಸಣ್ಣ ಮಾಹಿತಿಯಾಗಿದೆ. ಇದನ್ನು PDF video ಲಿಂಕಲ್ಲಿ ಕೂಡ ಕೊಟ್ಟಿರ್ತೀನಿ. ಒಂದ್ಸರಿ ಚೆಕ್ ಮಾಡಿ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.